KEA board ಏನು C.E.T. ಪರೀಕ್ಷೆಯನ್ನ ಕಂಡಕ್ಟ್ ಮಾಡಿತ್ತು, ಅದರಲ್ಲಿ ಸುಮಾರು 51 ಪ್ರಶ್ನೆಗಳು ನಾಲ್ಕು ಸಬ್ಜೆಕ್ಟಿಂದ ಸೇರಿ, ಸೊ ಅವರು ಕೈಬಿಟ್ಟಂತಹ ಪಠ್ಯಗಳಿಂದ ಕೊಡಲಾಗಿತ್ತು ಅನ್ನೋ ವಿಷಯ ಬಹಳಷ್ಟು ಗೊಂದಲವನ್ನು ಇಡೀ ವ್ಯವಸ್ಥೆಯಲ್ಲಿ ಸೃಷ್ಟಿ ಮಾಡಿತ್ತು. ಈ ಕುರಿತು rupsa Karnataka ತಮ್ಮ ಆಕ್ರೋಶವನ್ನ, ಪ್ರತಿಭಟನೆಯನ್ನ ನಾವು ನೇರವಾಗಿ ಸರ್ಕಾರಕ್ಕೆ ಸಲ್ಲಿಸಿದ್ವಿ. ಅದರ ಪರಿಣಾಮ ಅವರೊಂದು ಕಮಿಟಿಯನ್ನ ಮಾಡಿಬಿಟ್ಟು, ಸೊ ಆ 51 ಪ್ರಶ್ನೆಗಳನ್ನು ಸಂಪೂರ್ಣವಾಗಿ ಆ ಮಾರ್ಕ್ಸ್ ಅನ್ನು ಕನ್ಸಿಡರ್ ಮಾಡಲ್ಲ ಅನ್ನೋ ತೀರ್ಮಾನಕ್ಕೆ ಬಂದಿದ್ದಾರೆ. ಸೊ ಅದನ್ನು ನಾವು ಮಕ್ಕಳ ಹಿತದೃಷ್ಟಿಯಿಂದ ಸ್ವಾಗತಿಸ್ತೀವಿ. ಆದರೆ ಆ 51 ಪ್ರಶ್ನೆಗಳು ಬರಲಿಕ್ಕೆ ಕಾರಣವಾದಂತಹ ಅಧಿಕಾರಿಗಳು ಯಾರು, ಅವ್ರ ಬಗ್ಗೆ ಯಾಕೆ ಕ್ರಮವನ್ನು ಸರ್ಕಾರ ಇನ್ನೂ ಕೂಡ ತಗೊಳ್ತಾ ಇಲ್ಲ ಅನ್ನೋದು ನಮ್ಮ ಮೊದಲ ಪ್ರಶ್ನೆ. ಯಾಕಂದ್ರೆ ಸುಮಾರು 3 ಲಕ್ಷ ವಿದ್ಯಾರ್ಥಿಗಳು ಸ್ಟೇಟ್ ಸಿಲೆಬಸ್ PUC ಓದುವಂತ ವಿದ್ಯಾರ್ಥಿಗಳಿಗೆ ಆಗಿರುವಂತಹ ಭಾರಿ ಅನ್ಯಾಯ ಇದು. ಸೊ ಇದ್ರ ಹಿಂದೆ PUC board ಅಲ್ಲಿರುವಂತಹ ಉನ್ನತಾಧಿಕಾರಿಗಳ ಕೈವಾಡ ಇದೆ ಅನ್ನೋ ಶಂಕೆ ಎಲ್ಲರಲ್ಲೂ ಚರ್ಚೆ ಆಗ್ತಾ ಇತ್ತು. ಯಾಕೆ ಅಂತಂದ್ರೆ ಏಕಾಏಕಿ PUCನಲ್ಲಿ ಇಷ್ಟೊಂದು ಪೋರ್ಷನ್ಸ್ಗಳನ್ನ, ಅಂದ್ರೆ ಇಷ್ಟೊಂದು ಪಠ್ಯಗಳನ್ನ, ಪಾಠಗಳನ್ನ ಬಿಡ್ಲಿಕ್ಕೆ ಕಾರಣ ಏನು? ಇದರ ಹಿಂದೆ ಟ್ಯೂಷನ್ ಮಾಫಿಯಾ ಇದೆಯಾ, ಟ್ಯೂಷನ್ ಅಲ್ಲಿ ಕೈವಾಡ ಇದೆಯಾ ಅನ್ನೋದು ಈಗ ಚರ್ಚೆ ಆಗ್ತಿರೋ ವಿಷಯ. ಯಾಕೆ ಅಂತಂದ್ರೆ ಇಡೀ ದೇಶದಲ್ಲಿ ಎಲ್ಲಾ ಮಕ್ಕಳುಗಳು PUC ಆದ ನಂತರ ನೀಟನ್ನ ಬರೆದ್ಬಿಟ್ಟು ಮೆಡಿಕಲ್ ಸೇರುವಂತದ್ದು ಅಥವಾ JEE ಅನ್ನ ಬರೆದ್ಬಿಟ್ಟು IIT ಸೇರುವಂತಹ ಕನಸನ್ನ ಕಾಣ್ತಾ ಇರ್ತವೆ. ಸೊ ಅದರಲ್ಲಿ ಅತಿ ಹೆಚ್ಚು ಕನಸು ಕಾಣೋ, ಅಂದ್ರೆ ಅತಿ ಹೆಚ್ಚು ವಿದ್ಯಾರ್ಥಿಗಳು ಯಾರು ಅಂತಂದ್ರೆ ಸ್ಟೇಟ್ ಸಿಲೆಬಸ್ ಅಲ್ಲಿ PUC ಮಾಡುವಂತ ವಿದ್ಯಾರ್ಥಿಗಳು. CBSE ಅಥವಾ ICSE ಪಠ್ಯಕ್ರಮ ಬೋಧಿಸುವಂತವು, ಅದು ಕಲಿಯುವಂತ ವಿದ್ಯಾರ್ಥಿಗಳಿಗೆ ಯಾವುದೇ ಸಮಸ್ಯೆ ಇಲ್ಲ. ಯಾಕೆ ಅಂತಂದ್ರೆ ಆ ಪಠ್ಯಗಳಲ್ಲಿರುವಂತಹ ಪ್ರಶ್ನೆಗಳನ್ನೇ ಅವರು, ಎಲ್ಲಾ ಪಠ್ಯಗಳನ್ನು ಇರುವಂತಹ ಪ್ರಶ್ನೆಗಳನ್ನ ಅವ್ರು ಕೇಳ್ತಾರೆ. ಆದ್ರೆ ಸ್ಟೇಟ್ ಸಿಲೆಬಸ್ ಅಲ್ಲಿ ಏನಾಗಿದೆ ಅಂದ್ರೆ ಕೆಲವು ಪೋರ್ಷನ್ಸ್ ಗಳನ್ನ ತೆಗೆದಿದ್ದಾರೆ. ಕಾರಣ ಏನು? ಸೊ ಆ ರೀತಿಯ ಪೋರ್ಷನ್ ಅನ್ನ ತೆಗೆಯೋದ್ರ ಮೂಲಕ ಆ ವಿದ್ಯಾರ್ಥಿಗಳು ನೀಟನ್ನ ಬರಿಬಾರ್ದ ಅನ್ನೋದು ಇದರ ಹಿಂದಿನ ಹುನ್ನಾರ ಅನ್ನೋದು ನಾವು ಶಂಕೆ ವ್ಯಕ್ತಪಡಿಸ್ತಾ ಇರೋದು. ಇದು 3 ಲಕ್ಷ ವಿದ್ಯಾರ್ಥಿಗಳಿಗೆ ಆಗಿರುವಂತಹ ಅನ್ಯಾಯ. ಈ ಕುರಿತು ತಕ್ಷಣ ಸೊ ಆ ಅವಾಂತರಕ್ಕೆ ಕಾರಣವಾದಂತಹ ಅಧಿಕಾರಿಗಳ ಮೇಲೆ ಕ್ರಮ ಜರುಗಿಸಬೇಕು ಅಂತ ಹೇಳಿ ನಾವು ಇವತ್ತು ರಾಷ್ಟ್ರಪತಿಗಳಿಗೆ ಮತ್ತೆ ರಾಜ್ಯಪಾಲರಿಗೆ ನಾವು ಮನವಿಯನ್ನ ಸಲ್ಲಿಸ್ತಾ ಇದ್ದೀವಿ. ಸೊ ಒಂದು ವೇಳೆ ಅವರು ಕ್ರಮವನ್ನ ಜರುಗಿಸದೇ ಇದ್ರೆ ಮತ್ತೆ ಈ ಕುರಿತು ನಾವು ಹೋರಾಟವನ್ನ ಮಾಡಬೇಕಾಗುತ್ತೆ rupsa Karnataka ಅಂತ ಹೇಳೋದಕ್ಕೂ ಕೂಡ ನಾವು ಹಿಂಜರಿಯೋದಿಲ್ಲ ಅಂತೇಳಿ ಈ ಮೂಲಕ ತಿಳಿಸೋದಕ್ಕೆ ಇಚ್ಛಿಸ್ತೀವಿ.